ನ್ಯಾಯಾಧೀಶರಾಗಿರ್ತಕ್ಕಂಥ ಗೌರವ ಜಗದೀಶ್ ರುದ್ರ ಸಾಹೇಬ್ರೆ, ಹಾಗೆ ನಮ್ಮ ಅಪರ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ಸ್ನೇಹ ಮೇಡಮ್ ಅವರೇ, ಹಾಗೂ ನಮ್ಮ ಕಾರ್ಯಕಾರಿ ಸಮಿತಿ ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾಗೇಶ್ ಅವರೇ, ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಿ ವಿ ಶ್ರೀನಿವಾಸಪ್ಪನವರೇ, ಕಾರ್ಯಕಾರಿ ಸಮಿತಿ ಸದಸ್ಯರೇ, ನಮ್ಮ ಏನಂತಾರೆ ನಮ್ಮ ಹಿರಿಯ ವಕೀಲರೇ ಹಾಗೂ ಕಿರಿಯ ವಕೀಲರೇ, ಏನು ಇವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲ ಹಿರಿಯ ವಕೀಲರ ಸಹಕಾರ ಅತ್ಯಮೂಲ್ಯವಾದದ್ದು. ನಾವು ಇಂಥ ಒಂದು ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ನಮ್ಮ ಹಿರಿಯ ವಕೀಲರಾಗಿರ್ತಕ್ಕಂಥ ಪ್ರಭಾಕರ್ ಸರ್ ಹತ್ರ, ಮತ್ತೆ MSS ಅವ್ರ ಹತ್ರ, ಮತ್ತೆ KR ಅವ್ರ ಹತ್ರ, SB ಅವ್ರ ಹತ್ರ, ಇವರ ಇನ್ನೂ ಅಲ್ಲ ಹಲವು ನಮ್ಮ ಬಿ ನಾಗರಾಜ್ ಅವರಾಗಿರ್ಬೋದು, ಮತ್ತೆ ನಮ್ಮ ಶೇಖರ್ ಸರ್, ಎಲ್ಲರ ಹತ್ರ ಹೋಗಿ ನಮ್ಮ ಒಂದು ಅಭಿಲಾಷೆಯನ್ನ ವ್ಯಕ್ತಪಡಿಸಿದಾಗ ಅವರೆಲ್ಲರೂ ಸಹ ನಮಗೆ ಬೆನ್ತಟ್ಟಿ ಪ್ರೋತ್ಸಾಹ ನೀಡಿ, ಆಯ್ತಪ್ಪ ನಮ್ಮ ಕಡೆಯಿಂದ ನಾವು ಏನು ನಮ್ಮ ಕೈಯಲ್ಲಿ ಸಹಾಯ ಆಗುತ್ತೋ ಆ ಸಹಾಯವನ್ನು ನೀಡ್ತೀವಿ, ನೀವು ಮುಂದುವರಿಯಿರಿ ಅಂತ ಹೇಳಿದ ಮೇಲೆ ನಾವು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಮುಖ್ಯವಾಗಿ ನಾಲ್ಕೇ ವಿಚಾರಗಳನ್ನು ಮಾತಾಡಕ್ಕೆ ಇಷ್ಟಪಡ್ತೀನಿ. ಆಲ್ರೆಡಿ ಟೈಮ್ ಆಗಿದೆ, ಅದು 5 ನಿಮಿಷದಲ್ಲೇ ನಾನು 4 ವಿಚಾರವನ್ನು ಮಾತಾಡಕ್ಕೆ ಇಷ್ಟಪಡ್ತೀನಿ. ಒಂದನೇದು, ನಾನು ತುಂಬಾ ಅದೃಷ್ಟವಂತ ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕಂದ್ರೆ ನಾನು ಮಾಡ್ತಾ ಇರೋ ಪ್ರಾಕ್ಟೀಸ್, ನಾನೇನು ಅಡ್ವೊಕೇಟ್ ಆಗಿದ್ದೀನಿ, ಇದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ. ಆದ್ರಿಂದ ನಾನು ದೇವರಲ್ಲಿ ಕೇಳ್ಕೊಂಡು ಬಂದಿದ್ದೀನಿ ಚೆನ್ನಾಗಿ ಅಂತ ನನ್ನ ಅಭಿಪ್ರಾಯ. ಮತ್ತೆ ಎರಡನೇ ಬಂದು, ನಾನು ಜೂನಿಯರ್ ಅಡ್ವೊಕೇಟ್ಸ್ಗೆ as a president of this bar ನಾನು ತುಂಬಾ ಏನೋ ಒಂದು ನನ್ನ ಕೈಯಲ್ಲಿ ಆಗಿದ್ದು ಏನೋ ಒಂದು ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಕೆಲವು ಟೈಮ್ಗಳಲ್ಲಿ ನಮ್ಮ ಕೈ ಮೀರಿ ಹೋಗುತ್ತೆ. ಯಾಕಂದ್ರೆ ನಾನು ಈ ಮಾತು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮೊನ್ನೆ ಯಾರೋ ಒಬ್ರು ಅಲ್ಲಿ ಮಾತಾಡ್ತಾ ಇದ್ರು, ಈ ನಡುವೆ FIR ಜಾಸ್ತಿ ಆಗ್ಬಿಟ್ಟಿದೆ ಅಡ್ವೊಕೇಟ್ಸ್ ಮೇಲೆ ಅಂತ. ನಾವು ಅದನ್ನ ಎಷ್ಟು ನಿಭಾಯಿಸಕ್ಕಾಗುತ್ತೋ ನಾವು ನಿಭಾಯಿಸಕ್ ಟ್ರೈ ಮಾಡ್ತೀವಿ. ನಮ್ ಕೈ ಮೀರೋದ್ಮೇಲೆ ನಾವು ಏನ್ ಮಾಡಕ್ಕಾಗಲ್ಲ. ಯಾಕಂದ್ರೆ we are also human beings ಅಲ್ವಾ. ಅಡ್ವೊಕೇಟ್ ಪ್ರೆಸಿಡೆಂಟ್ ಅಂದಿದ್ ಮಾತ್ರಕ್ಕೆ ಕಾನೂನು ಕೈಗೆ ತಗೊಳ್ಳೋದಕ್ಕೂ ನಮ್ ಕೈಯಲ್ಲಿ ಆಗಲ್ಲ. ಆದ್ರಿಂದ ನಾನು ಹಿರಿಯ ವಕೀಲರಿಗೆ ಆ ವಿಚಾರಗಳು ತುಂಬಾ ಚೆನ್ನಾಗಿ ಗೊತ್ತಿದೆ, ನಾವು ಅದ್ರ ಬಗ್ಗೆ ಮಾತಾಡೋದು ಬೇಡ. ಕಿರಿಯ ವಕೀಲರಿಗೆ ಹೇಳಕ್ಕೆ ಇಷ್ಟಪಡೋದು, ಅಡ್ವೊಕೇಸಿ ನಾವು ನೋಬಲ್ ಪ್ರೊಫೆಷನ್. ನಾವು ಒಬ್ಬರ ಹತ್ರ ಹೋಗಿ ನಾವು ಅವ್ರಿಗೇನೋ ಹೇಳ್ಕೊಂಡು ಮಾಡುವಂಥದ್ದು ಏನಿರಲ್ಲ. ಅವರು ಏನಾದ್ರು ಇದ್ರೆ ನಾವು ಕಾನೂನು ರೀತಿನೇ ಅವ್ರಿಗೆ ಉತ್ತರ ಕೊಡೋದು ಸೂಕ್ತ. ಅದು ಬಿಟ್ಟು ಬೇಡ ಅಷ್ಟು ರಿಸ್ಕ್ ತಗೊಳ್ಳಿ, ಅದು ಇಷ್ಟ ಇಲ್ಲ ಅಂದ್ರೆ ಅಮಿಕಬಲ್ ಆಗಿ ಸೆಟಲ್ ಮಾಡ್ಕೊಳ್ಳಿ, ರಬ್ ಮಾಡ್ಕೊಳಕ್ ಹೋಗ್ಬೇಡಿ. ನೀವೆಲ್ಲೂ ರಬ್ ಮಾಡ್ಕೊಂಡ್ರು ಸಹ ನಮ್ ಕೈಯಲ್ಲಿ ಆಗದೆ ಮಾತ್ರ ನಾವು ಏನಾದ್ರು ಮಾಡಕ್ಕಾಗತ್ತೆ. ನಮ್ ಕೈಯಲ್ಲಿ ಆಗದೆ ಇರೋದು ನಾವು ಮಾಡಿಲ್ಲ ಅಂತ ನಮ್ಮನ್ನ ದೂಷಿಸಬೇಡಿ ಅಂತ ಒಂದು ವಿನಂತಿ ಮಾಡ್ಕೊಂತೀನಿ. ಮತ್ತೆ ಈ ನಡುವೆ ಅಡ್ವೊಕೇಟ್ಸ್ಗೆ ತುಂಬಾ ಟಫ್ ಇದೆ. ಯಾಕಂದ್ರೆ ನಾನು 2005ರಲ್ಲಿ ಪ್ರಾಕ್ಟೀಸ್ ಬಂದಾಗ ಬರೀ LLB ಮಾಡಿರೋರು ಅಡ್ವೊಕೇಟ್ಸ್ ಆಗ್ತಾ ಇದ್ರು, BCom ಅಂದ್ರೆ BA BCom ಮಾಡ್ಕೊಂಡು ಬಂದಿರೋರು ಅಡ್ವೊಕೇಟ್ಸ್ ಆಗ್ತಾ ಇದ್ರು. ಇವಾಗ ಇನ್ವಿಟೇಷನ್ ನೋಡ್ತಾ ಇದ್ರೆ BE LLB, BE ಮಾಡ್ಕೊಂಡು LLB ಮಾಡೋದು. BE ಮಾಡಿರೋರು LLB ಮಾಡಿದ್ರೆ, LLB ಮಾಡೋ BA ಮಾಡಿರೋರು ಏನ್ ಮಾಡೋದು? ಆದ್ರಿಂದ ಟಫ್ ಇದೆ. ನೀವು ಸ್ವಲ್ಪ ಪ್ರಿಪೇರ್ ಆಗ್ಬೇಕು. Bar Council of India exam clear ಮಾಡ್ಕೊಂಡ್ಬಿಡ್ರಿ advocates. ನನ್ನ ಕಿವಿ ಮಾತಿದು. ಯಾಕಂದ್ರೆ ಟಫ್ ಇದೆ ಮುಂದಿನ ದಿನಗಳಲ್ಲಿ. ಇವಾಗಲೇ ನೋಡ್ತಾ ಇದ್ರಲ್ಲ ಯಾವ ತರ BE ಮಾಡಿರೋನು ಪ್ರಾಕ್ಟೀಸ್ ಬಂದಿದ್ದಾರೆ ಅಂದ್ರೆ ನಮ್ಮ ಮತ್ತೆ ನಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರಿಂದ ನಾನು ನಮ್ಮ ಹಿರಿಯ ವಕೀಲರು, ಕಿರಿಯ ವಕೀಲರಿಗೆ ಹೇಳೋದಿಷ್ಟೇ, ಪ್ರಾಕ್ಟೀಸ್ ಅನ್ನ ನೋಬಲ್ ಆಗಿ ನೀವು ನೋಡಿ. ನಾನು ಹೇಳ್ತೀನಿ, ಇವತ್ತು ನಿಮ್ಗೆ ಕಷ್ಟ ಇರ್ಬೋದು, ನಾಳಿನ ದಿನಗಳಲ್ಲಿ ನಿಮ್ಗೆ ಪ್ರೊಫೆಷನ್ ಎಲ್ಲ ಕಲಿಸುತ್ತೆ. ನಿಮ್ದು ದುಡ್ಡು ಸಂಪಾದನೆ ಮಾಡೋದು ಕಲಿಸುತ್ತೆ, ಮರ್ಯಾದೆ ತಂದ್ಕೊಡುತ್ತೆ, ಎಲ್ಲ ಮಾಡುತ್ತೆ. ಆದ್ರಿಂದ ನೀವು ಏನು ನಿಮ್ಮ ಪ್ರೊಫೆಷನ್ ಇದೆ, ಅದನ್ನ ನೀಟಾಗಿ ಅಚ್ಚುಕಟ್ಟಾಗಿ ಕೈಗೆ ಕೆಸರು ಹಚ್ಕೊಂಡ್ರೆ ಮಾಡ್ಕೊಂಡು ಹೋಗಿ ಅಂತ ನಾನು ಹೇಳ್ತಾ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.